ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಗ್ರೀಷ್ಮ ಋತು ವರ್ಣನವು ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜ ಪರೀಕ್ಷಿತ್ ರಾಜನನ್ನು ಕುರಿತು ಶುಕಮುನಿಗಳು ಹೇಳುತ್ತಿರುವರು, ಕೇಳು. ಈ ರಾತ್ರಿಯು ಕಳೆದು ಬೆಳಗಾದ ಮೇಲೆ ಕೃಷ್ಣನು ತನ್ನ ಸಮಸ್ತ ಬಂಧು ಮಿತ್ರರೊಡನೆ ಅಲ್ಲಿಂದ ಹೊರಟನು. ದಾರಿಯುದ್ದಕ್ಕೂ ಗೋಪಾಲಕರು ಆ ಕೃಷ್ಣನ ವೈಭವವನ್ನೇ ಹೇಳಿ ಹೇಳಿ ಕೊಂಡಾಡುತ್ತಾ ಬಂದರು. ಎಲ್ಲರೂ ಹಿಂತಿರುಗಿ ಮಂದೆಗೆ ಬಂದು ಸೇರಿದರು. ರಾಮ ಕೃಷ್ಣರಿಬ್ಬರು ಹೀಗೆ ತಮ್ಮ ಪರಸ್ವರೂಪವನ್ನು ಮರೆಸಿಕೊಂಡು ಗೊಲ್ಲರ ಮಕ್ಕಳಂತೆ ವಿವಿಧ ವಿನೋದಗಳಿಂದ ಕಾಲವನ್ನು ಕಳೆಯುತ್ತಿರುವಾಗ ವಸಂತ ಋತುವು ಕಳೆದು ಗ್ರೀಷ್ಮ ಕಾಲವು ಪ್ರಾರಂಭವಾಯಿತು. ಈ ಗ್ರೀಷ್ಮ ಕಾಲವೆಂಬುದು ಬಿಸಿಲಿನ ತಾಪದಿಂದ ಪ್ರಾಣಿಗಳಿಗೆ ಅಷ್ಟಾಗಿ ಸುಖಕರವಲ್ಲದಿದ್ದರೂ ಈ ಬೃಂದಾವನ ವಾಸಿಗಳಿಗೆ ಮಾತ್ರ ಅಲ್ಲಿನ ದೇಶಗುಣದಿಂದ ವಸಂತ ಕಾಲದಂತೆಯೇ ಆನಂದಕರವಾಗಿ ತೋರುತ್ತಿದ್ದಿತು. ರಾಜ, ಭಗವಂತನಾದ ಶ್ರೀಕೃಷ್ಣನು ತನ್ನ ಅಂಶಭೂತನಾದ ಬಲರಾಮನೊಡನೆ ವಾಸ ಮಾಡುತ್ತಿರುವಾಗ ಅಲ್ಲಿನ ಸುಖ ಸಂಪತ್ತಿಯನ್ನು ಹೇಳಬೇಕಾದುದೇನು? ಕಾಲ ಸ್ವಭಾವದಿಂದ ಅಲ್ಲಲ್ಲಿ ಜೀರುಂಡೆಗಳು ಕರ್ಣ ಕಠೋರವಾಗಿ ಕೂಗುತ್ತಿದ್ದರು. ಸುತ್ತಲೂ ಹರಿಯುತ್ತಿದ್ದ ಗಿರಿ ನದಿಗಳ ಪ್ರವಾಹ ಧ್ವನಿಯು ಅದನ್ನು ಮರೆಸಿ ಕಿವಿಗಿಂಪಾಗಿ ಕೇಳಿಸುತ್ತಿತ್ತು. ಮತ್ತು ಆ ಗಿರಿ ನದಿಗಳ ಪ್ರವಾಹದ ತುಂತುರುಗಳು ನಾನಾ ದಿಕ್ಕುಗಳಿಗೂ ವ್ಯಾಪಿಸುತ್ತಿದ್ದುದರಿಂದ ಆ ವನಪ್ರದೇಶದಲ್ಲಿರುವ ಗಿಡ ಬಳ್ಳಿಗಳೆಲ್ಲವೂ ಬಿಸಿಲಿನ ತಾಪಕ್ಕೆ ಕಂದದೆ ಯಾವಾಗಲೂ ಸೊಂಪೇರಿ ಮೆರೆಯುತ್ತಿದ್ದವು. ಆ ಬೃಂದಾವನದ ಸುತ್ತಲೂ ಕೆರೆ ತೊರೆಗಳು, ಗಿರಿ ನದಿಗಳು ಯಾವಾಗಲೂ ಜಲಸಮೃದ್ಧವಾಗಿದ್ದುದರಿಂದ ಅವುಗಳ ಮೇಲೆ ಬೀಸಿ ಬರುವ ಗಾಳಿಯು ಜಲಕಣಗಳಿಂದಲೂ ಕಮಲ ಕಲ್ಹಾರಾದಿ ಪುಷ್ಪ ಧೂಳಿಗಳಿಂದಲೂ ಮಿಶ್ರವಾಗಿ ಅಲ್ಲಿನ ಜನರಿಗೆ ಬೇಸಿಗೆಯಲ್ಲಿಯೂ ಕೂಡ ಬಿಸಿಲು ಬೆಂಕಿಗಳ ತಾಪವೇ ತೋರದಂತೆ ಮಾಡುತ್ತಿತ್ತು. ಈ ಜಲಮಿಶ್ರವಾದ ಗಾಳಿಯಿಂದ ಆ ವನಭೂಮಿಯೆಲ್ಲವೂ ಎಳೆಗರಿಗಳ ಹಸಿರು ಬಣ್ಣದಿಂದ ಸೊಂಪೇರಿ ಸೊಗಸು ಬೀರುತ್ತಿತ್ತು. ಆ ಬೇಸಿಗೆಯಲ್ಲಿಯೂ ಅಲ್ಲಿಯ ನದಿಗಳು ಜಲಪೂರ್ಣವಾಗಿ ಪ್ರವಹಿಸುತ್ತಾ ತಮ್ಮ ಅಲೆದಾಟಗಳಿಂದ ಉಭಯ ಪಾರ್ಶ್ವದ ಮಳಲು ದಿಣ್ಣೆಗಳನ್ನು ಅದರ ಸುತ್ತಿನ ಪ್ರದೇಶಗಳನ್ನು ಕೆಸರಿಲ್ಲದ ಹಾಗೆ ತಂಪೇರಿಸುತ್ತಿದ್ದವು. ಇದರಿಂದ ವಿಷದಂತೆ ಉಲ್ಬಣವಾದ ಆಗಿನ ಬಿಸಿಲಿನ ತಾಪವೂ ಕೂಡ ಆ ಬೃಂದಾವನದ ನೆಲದ ತಂಪನ್ನಾಗಲಿ ಗಿಡಗಳ ಸೊಂಪನ್ನಾಗಲಿ ಕೆಡಿಸಲಾರದೆ ಹೋಯಿತು.
ಅಲ್ಲಿನ ಗಿಡ ಬಳ್ಳಿಗಳೆಲ್ಲವೂ ಬೇಸಿಗೆಯಲ್ಲಿಯೂ ಕೂಡ ಪುಷ್ಪ ಫಲ ಸಮೃದ್ಧವಾಗಿರುವವು. ಮೃಗ ಪಕ್ಷಿಗಳು ಯಾವಾಗಲೂ ಸಂತೋಷದಿಂದ ಕೂಗುತ್ತಿರುವವು. ಭ್ರಮರ ಝಂಕಾರದೊಡನೆ ನವಿಲುಗಳು ನರ್ತಿಸುತ್ತಿರುವವು. ಗಿಳಿ ಕೋಗಿಲೆಗಳು ಆನಂದದಿಂದ ಕೂಗುತ್ತಿರುವವು. ಹೀಗೆ ಸರ್ವ ವಿಧದಿಂದಲೂ ಅತಿ ಮನೋಹರವಾದ ಆ ವನ ಸನ್ನಿವೇಶವನ್ನು ನೋಡಿದಾಗ ಕೃಷ್ಣನಿಗೆ ತನ್ನ ಕ್ರೀಡಾಸಕರೊಡನೆ ಅಲ್ಲಿ ಆಟಪಾಠಗಳಿಂದ ವಿನೋದಿಸಬೇಕೆಂಬ ಉದ್ದೇಶವು ಹುಟ್ಟಿತು. ಒಡನೆಯೇ ಬಲರಾಮನನ್ನು ಇತರ ಸ್ನೇಹಿತರನ್ನು ಕರೆದುಕೊಂಡು ತನ್ನ ಮಂದೆಯ ಹಸುಗಳನ್ನು ಅಟ್ಟಿಕೊಂಡು ಕೊಳಲನ್ನು ಊದುತ್ತಾ ಆ ವನವನ್ನು ಪ್ರವೇಶಿಸಿದನು. ಅಲ್ಲಿ ರಾಮಕೃಷ್ಣರಿಬ್ಬರು ತಮ್ಮ ಸ್ನೇಹಿತರೊಡನೆ ಅಲ್ಲಲ್ಲಿ ವಿನೋದದಿಂದ ವಿಹರಿಸುತ್ತಿದ್ದರು. ಅವರ ಆಟ ಪಾಠಗಳ ಸಂಭ್ರಮವನ್ನು ಕೇಳಬೇಕೇ? ಅಲ್ಲಲ್ಲಿ ಸಿಕ್ಕಿದ ಚಿಗುರುಗಳಿಂದಲೂ ನವಿಲುಗರಿಗಳಿಂದಲೂ ಹೂಗೊಂಚಲುಗಳಿಂದಲೂ ಕೈರಿಕ ಧಾತುಗಳಿಂದಲೂ ಬೇರೆ ಬೇರೆ ತರದ ಆಭರಣಗಳನ್ನು ಮಾಡಿ ಬೇರೆ ಬೇರೆ ವೇಷವನ್ನು ಧರಿಸಿ ಕುಣಿದಾಡುವರು. ಆಗಾಗ ಒಬ್ಬರಿಗೊಬ್ಬರು ಅವರವರ ಶಕ್ತಿ ತಾರತಮ್ಯವನ್ನು ಪರೀಕ್ಷಿಸುವುದಕ್ಕಾಗಿ ಬಾಹು ಯುದ್ಧವನ್ನು ಆರಂಭಿಸುವರು. ಕೃಷ್ಣನು ಕುಣಿಯುವುದಕ್ಕೆ ನಿಂತಾಗ ಅವನ ಹಿಂದೆ ಕೆಲವರು ಹಾಡುವರು, ಕೆಲವರು ಕೊಳಲನ್ನು ನುಡಿಸುವರು, ಕೆಲವರು ಮುಂದೆ ನಿಂತು ಅದನ್ನು ನೋಡಿ ಕೃಷ್ಣ ಶಾಬಾಸ್ ಭಲೆ ಭಲೆ ಎಂದು ಶ್ಲಾಘಿಸುವರು. ನಾಟಕದಲ್ಲಿ ವೇಷಧಾರಿಗಳಾದ ನಟರು ತಮ್ಮಂತೆಯೇ ವೇಷಧಾರಿಯಾದ ಮತ್ತೊಬ್ಬ ನಟನನ್ನು ಸ್ತುತಿಸುವಂತೆ ಗೋಪಾಲ ರೂಪದಿಂದಿದ್ದ ದೇವತೆಗಳು ಗೊಲ್ಲನಾಗಿ ವೇಷವನ್ನು ಧರಿಸಿದ ಪರಮಾತ್ಮನನ್ನು ಆಯಾ ನಟನೆಯನ್ನು ಅನುಸರಿಸಿಯೇ ಸ್ತುತಿಸುತ್ತಿದ್ದರು. ಕಾಕಪಕ್ಷದಿಂದ ಅಂದರೆ ಜುಟ್ಟು ಬಿಡಿಸುವುದಕ್ಕೆ ಮೊದಲು ಮಕ್ಕಳಿಗೆ ಮುಂದಲೆಯಲ್ಲಿ ಎಳೆದು ಕಟ್ಟಿದ ಕೂದಲು, ಆ ಕಾಕಪಕ್ಷದಿಂದ ಶೋಭಿತರಾದ ರಾಮಕೃಷ್ಣರಿಬ್ಬರು ಇತರ ಬಾಲಕರೊಡನೆ ಸೇರಿ ಒಮ್ಮೊಮ್ಮೆ ಹಿಡಿದಾಟವನ್ನಾಡುವುದು, ಒಬ್ಬರಿಗೊಬ್ಬರು ಕೈಗೆ ಸಿಕ್ಕದ ಹಾಗೆ ನಾನಾ ಗತಿಯಿಂದ ಸುತ್ತುವುದು, ಹಾರುವುದು, ಸಮೀಪಕ್ಕೆ ಬಂದವರನ್ನು ಕೆಳಕ್ಕೆ ನೂಕಿ ಓಡುವುದು, ದೂರದಲ್ಲಿ ನಿಂತು ತೋಳುಗಳನ್ನು ತಟ್ಟುವುದು, ಎಳೆದಾಡುವುದು, ಮಲ್ಲ ಯುದ್ಧವನ್ನು ಮಾಡುವುದು, ಹೀಗೆ ವಿಚಿತ್ರ ವಿನೋದಗಳಿಂದ ಕ್ರೀಡಿಸುತ್ತಿದ್ದರು. ಒಮ್ಮೊಮ್ಮೆ ಇತರ ಬಾಲಕರು ಕುಣಿಯುವುದಕ್ಕೆ ನಿಂತಾಗ ರಾಮಕೃಷ್ಣರೇ ಅವರ ಹಿಂದೆ ಹಾಡುತ್ತಲೂ ವಾದ್ಯಗಳನ್ನು ನುಡಿಸುತ್ತಲೂ ತಾಳ ಹಾಕುತ್ತಲೂ ಅವರನ್ನು ಭಲೇ ಶಹಬಾಸ್ ಎಂದು ಪ್ರೋತ್ಸಾಹಿಸುವರು. ಒಮ್ಮೊಮ್ಮೆ ಬಿಲ್ವಪತ್ರೆ, ನೆಲ್ಲಿ, ಕುಂಭಫಲ ಮುಂತಾದ ಹಣ್ಣುಗಳಿಂದಲೂ ಮುತ್ತಿನ ಚಿಪ್ಪುಗಳಿಂದಲೂ ವಿವಿಧ ಕ್ರೀಡೆಗಳನ್ನು ಆಡುವರು. ಒಮ್ಮೊಮ್ಮೆ ಒಬ್ಬರಿಗೊಬ್ಬರು ಮುಟ್ಟಬಾರದೆಂದು ಅಂಟು ಕಟ್ಟುವುದು, ಮತ್ತೊಮ್ಮೆ ಕಣ್ಣುಗಳನ್ನು ಮುಚ್ಚಿ ಒಬ್ಬರನ್ನೊಬ್ಬರು ಹಿಡಿಯುವುದು, ಒಮ್ಮೊಮ್ಮೆ ಮೃಗಗಳಂತೆಯೂ ಪಕ್ಷಿಗಳಂತೆಯೂ ನಟಿಸುವುದು, ಒಮ್ಮೊಮ್ಮೆ ಕಪ್ಪೆಗಳಂತೆ ಕುಪ್ಪಳಿಸುವುದು, ಕಪಿಗಳಂತೆ ಹಾಸ್ಯ ಮಾಡುವುದು, ಕೊಂಬುಗಳನ್ನು ಹೆಣೆದು ಮರದ ಕೊಂಬೆಗಳಿಗೆ ತೂಗು ಹಾಕಿ ಉಯ್ಯಾಲೆಯಾಡುವುದು, ಮತ್ತೊಮ್ಮೆ ರಾಜ ಮಂತ್ರಿ ಪ್ರಧಾನಿಗಳಂತೆ ನಟಿಸುವುದು.
ಹೀಗೆ ಆ ರಾಮ ಕೃಷ್ಣಾದಿಗಳೆಲ್ಲರೂ ಲೋಕಪ್ರಸಿದ್ಧವಾದ ವಿವಿಧ ವಿನೋದಗಳಿಂದ ಅಲ್ಲಲ್ಲಿನ ನದಿ ತೀರಗಳಲ್ಲಿಯೂ ಬೆಟ್ಟದ ತಪ್ಪಲುಗಳಲ್ಲಿಯೂ ಗವಿಗಳಲ್ಲಿಯೂ ಅರಣ್ಯಗಳಲ್ಲಿಯೂ ಜಲಾಶಯಗಳಲ್ಲಿಯೂ ದನಗಳನ್ನು ಮೇಯಿಸುತ್ತಾ ವಿನೋದದಿಂದ ಸಂಚರಿಸುತ್ತಿದ್ದರು. ಪ್ರಲಂಭ ವಧವು. ಹೀಗೆ ಗೋಪಾಲಕರೆಲ್ಲರೂ ಆಟಪಾಠಗಳಿಂದ ಮೈಮರೆತಿರುವ ಸಮಯವನ್ನು ನೋಡಿ ಪ್ರಲಂಬನೆಂಬ ರಾಕ್ಷಸನೊಬ್ಬನು ಕೃಷ್ಣನನ್ನು ಕೊಲ್ಲಬೇಕೆಂಬ ಉದ್ದೇಶದಿಂದ ಗೊಲ್ಲ ಹುಡುಗನಂತೆ ವೇಷಧಾರಿಯಾಗಿ ಅವರ ಗುಂಪಿನಲ್ಲಿ ಸೇರಿಕೊಂಡನು. ಸರ್ವಜ್ಞನಾದ ಕೃಷ್ಣನು ಅವನ ಕಪಟ ತಂತ್ರವನ್ನು ಬಲ್ಲವನಾಗಿದ್ದರು ಇದೇ ನೆವದಿಂದ ಅವನನ್ನು ಕೊಲ್ಲಬೇಕೆಂದೆಣಿಸಿ ಅವನನ್ನು ಆಟದಲ್ಲಿ ಸೇರಿಸಿಕೊಳ್ಳುವುದಕ್ಕೆ ಸಮ್ಮತಿಸಿ ಅವನೊಡನೆ ಸ್ನೇಹವನ್ನೇ ತೋರಿಸುತ್ತಾ ಇತರ ಗೋಪಾಲ ಬಾಲಕರನ್ನು ಕುರಿತು, ಎಲೈ ಮಿತ್ರರೇ, ನಾವೆಲ್ಲರೂ ಈಗ ಬೇರೆ ಬೇರೆ ಎರಡು ಕಕ್ಷಿಯಾಗಿ ವಿಭಾಗಿಸಿಕೊಂಡು ಕುದುರೆ ಚೆಂಡಾಟವನ್ನಾಡುವೆವು. ಒಂದೊಂದು ಕಕ್ಷಿಯಲ್ಲಿ ಸಮಾನ ಬಲವುಳ್ಳವರು ತಮ್ಮ ತಮ್ಮೊಳಗೆ ಜೋಡಿ ಜೋಡಿಯಾಗಿ ನಿಲ್ಲಲಿ. ಆಯಾ ಗುಂಪಿಗೆ ಒಬ್ಬೊಬ್ಬನು ಪ್ರಮುಖ, ಅಂದರೆ ಹೆದ್ದಾರಿಯಾಗಿರಲಿ. ಈ ಆಟದಲ್ಲಿ ಯಾವ ಪಕ್ಷದವರು ಗೆಲ್ಲುವರೋ ನೋಡುವೆವು ಎಂದನು. ಎಲ್ಲರೂ ಅದಕ್ಕೆ ಸಮ್ಮತಿಸಿ ರಾಮ ಕೃಷ್ಣರಿಬ್ಬರನ್ನೇ ಒಂದೊಂದು ಗುಂಪಿಗೆ ಪ್ರಮುಖರನ್ನಾಗಿ ನಿಲ್ಲಿಸಿದರು. ಕೆಲವರು ರಾಮನ ಪಕ್ಷಕ್ಕೂ ಮತ್ತೆ ಕೆಲವರು ಕೃಷ್ಣನ ಪಕ್ಷಕ್ಕೂ ನಿಂತರು. ಈ ಆಟದಲ್ಲಿ ಸೋತವರು ಗೆದ್ದವರನ್ನು ತಮ್ಮ ಬೆನ್ನ ಮೇಲೇರಿಸಿಕೊಂಡು ಒಂದು ಪಾರ್ಶ್ವದಿಂದ ಮತ್ತೊಂದು ಪಾರ್ಶ್ವಕ್ಕೆ ಓಡಬೇಕೆಂಬ ನಿಯಮವನ್ನು ಮಾಡಿಕೊಂಡಿದ್ದರು. ಹೀಗೆ ಆ ಉಭಯ ಪಕ್ಷದವರು ತಮ್ಮ ಜಯಾಪಜಯಗಳಿಗೆ ತಕ್ಕಂತೆ ಒಮ್ಮೆ ಆರೋಹಕರಾಗಿಯೂ ಮತ್ತೊಮ್ಮೆ ವಾಹಕರಾಗಿಯೂ ನಾನಾ ವಿಧ ವಿನೋದಗಳಿಂದ ಆಟವಾಡುತ್ತಾ ತಮ್ಮ ತಮ್ಮ ಮಂದೆಗಳನ್ನು ಎಚ್ಚರದಿಂದ ನೋಡಿಕೊಳ್ಳುತ್ತಾ ಸಮೀಪದಲ್ಲಿದ್ದ ಭಾಂಡೀರಕವೆಂಬ ಒಂದಾನೊಂದು ಆಲದ ಮರದ ಬಳಿಗೆ ಬಂದು ಸೇರಿದರು. ಅಲ್ಲಿಯೂ ಅವರು ಇದೇ ಆಟಗಳನ್ನಾಡುತ್ತಿರುವಾಗ ಕೃಷ್ಣ ಪಕ್ಷದವರಿಗೆ ಆಟವು ಸೋತು ಹೋಯಿತು. ರಾಮ ಪಕ್ಷದವರು ಗೆದ್ದರು. ಕೃಷ್ಣನು ರಾಮ ಪಕ್ಷದವನಾದ ಶ್ರೀಧಾಮನೆಂಬುವನನ್ನು ಬೆನ್ನ ಮೇಲೇರಿಸಿಕೊಂಡು ಓಡುತ್ತಿದ್ದನು. ಹಾಗೆಯೇ ಕೃಷ್ಣನ ಕಡೆಗೆ ಸೇರಿದ ಭದ್ರಸೇನನೆಂಬುವನು ವೃಷಭನೆಂಬುವನನ್ನು ಹೊತ್ತುಕೊಂಡನು. ಕಪಟ ವೇಷದಿಂದ ಬಂದಿದ್ದ ಪ್ರಲಂಬಾಸುರನು ಬಲರಾಮನನ್ನು ಬೆನ್ನ ಮೇಲೇರಿಸಿಕೊಂಡನು. ಈ ಪ್ರಲಂಬನು ಕೃಷ್ಣನನ್ನು ಎತ್ತಿಕೊಂಡು ಹೋಗಬೇಕೆಂಬ ಉದ್ದೇಶದಿಂದಲೇ ಬಂದವನಾಗಿದ್ದರು. ಹಿಂದೆ ತೃಣಾವರ್ತನೆಗೆ ಉಂಟಾದ ಅವಸ್ಥೆಯನ್ನು ನೆನೆಸಿಕೊಂಡು ಕೃಷ್ಣನನ್ನು ಹೊರುವುದು ಸಾಧ್ಯವಲ್ಲವೆಂದು ತಿಳಿದು ರಾಮನನ್ನಾದರೂ ಹಾರಿಸಿಕೊಂಡು ಹೋಗಬೇಕೆಂಬ ದುರುದ್ದೇಶದಿಂದಲೇ ಕೃಷ್ಣನ ಪಕ್ಷಕ್ಕೆ ಸೇರಿದ್ದನು. ರಾಮನು ತನ್ನ ಬೆನ್ನ ಮೇಲೆ ಏರಿ ಕುಳಿತೊಡನೆ ಈ ರಾಕ್ಷಸನು ಇತರ ಬಾಲಕರೆಲ್ಲರಿಗಿಂತಲೂ ಹೆಚ್ಚು ವೇಗದಿಂದ ಓಡಲಾರಂಭಿಸಿ ಎಷ್ಟು ದೂರದವರೆಗೆ ಹೊತ್ತುಕೊಂಡು ಹೋಗಬೇಕೆಂಬ ನಿಯಮವಿದ್ದಿತೋ ಅದಕ್ಕಿಂತಲೂ ಬಹುದೂರದವರೆಗೆ ಸಾಗಿಸಿಬಿಟ್ಟನು.
ಎಲ್ಲರೂ ನಿಲ್ಲಬೇಕಾದ ಸ್ಥಳದಲ್ಲಿ ನಿಲ್ಲದೆ ಹೀಗೆ ಅವನೊಬ್ಬನು ಮಾತ್ರ ರಾಮನನ್ನೆತ್ತಿಕೊಂಡು ಬಹುದೂರದವರೆಗೆ ಹೋಗುತ್ತಿರುವುದಕ್ಕೆ ಕಾರಣವೇನೆಂದು ಬಾಲಕರೆಲ್ಲರೂ ಸಂಭ್ರಾಂತರಾಗಿ ನೋಡುತ್ತಿದ್ದರು. ಪರ್ವತದಂತೆ ಮಹಾಭಾರವುಳ್ಳ ರಾಮನನ್ನು ಬಹುದೂರದವರೆಗೆ ಹೊತ್ತು ತಂದುದರಿಂದ ಆ ರಾಕ್ಷಸನಿಗೆ ಬಹಳ ಆಯಾಸವು ತೋರಿತು. ಅವನಿಗೆ ಮೊದಲಿದ್ದ ಕಾಲಿನ ವೇಗವು ಕ್ರಮ ಕ್ರಮವಾಗಿ ತಗ್ಗುತ್ತಾ ಬಂದು ಮುಂದೆ ಹೆಜ್ಜೆ ಇಡುವುದಕ್ಕೆ ಸಾಧ್ಯವಿಲ್ಲದಂತಾಯಿತು. ಒಡನೆಯೇ ಆ ರಾಕ್ಷಸನು ಆ ಸಣ್ಣ ರೂಪದಿಂದ ಬಲರಾಮನನ್ನು ಹೊರುವುದು ಸಾಧ್ಯವಲ್ಲವೆಂದು ತಿಳಿದು ತನಗೆ ಸಹಜವಾದ ದೊಡ್ಡ ರಾಕ್ಷಸಾಕೃತಿಯನ್ನು ತಾಳಿ ಬಲರಾಮನನ್ನು ಬೆನ್ನ ಮೇಲೆ ಹೊತ್ತಿದ್ದಂತೆಯೇ ಅಂತರಿಕ್ಷಕ್ಕೆ ಹಾರಿಬಿಟ್ಟನು. ಕರಿ ಮೈಯುಳ್ಳ ಆ ರಾಕ್ಷಸನು ಸುವರ್ಣಾಭರಣಗಳಿಂದ ಅಲಂಕೃತವಾದ ಶುಭ್ರ ದೇಹವುಳ್ಳ ಬಲರಾಮನನ್ನು ಹೊತ್ತುಕೊಂಡು ಆಕಾಶದಲ್ಲಿ ಹಾರುತ್ತಿರುವಾಗ ಮಿಂಚಿನ ಕಾಂತಿಯಿಂದ ಆವೃತನಾಗಿ ಚಂದ್ರಬಿಂಬದೊಡಗೂಡಿದ ಕಾಳಮೇಘದಂತೆ ತೋರುತ್ತಿದ್ದನು. ಆಗ ಆ ರಾಕ್ಷಸನ ಭಯಂಕರಾಕಾರವನ್ನು ಕೇಳಬೇಕೇ? ಆಕಾಶವನ್ನು ಭೇದಿಸುವಂತೆ ಅತ್ಯುನ್ನತವಾದ ಮೈ, ಉರಿಯನ್ನು ಕಾರುತ್ತಿರುವ ಕಣ್ಣಾಲೆಗಳು, ಹಣೆಯಲ್ಲಿ ಭಯಂಕರವಾದ ಹುಬ್ಬು ಗಂಟುಗಳು, ನೀಡಿದ ಕೋರೆ ದಾಡೆಗಳು, ಅಗ್ನಿಜ್ವಾಲೆಯಂತೆ ಕೆಂಪಾದ ತಲೆಗೂದಲು, ಕೈಬಳೆ, ಕಿರೀಟ, ಕುಂಡಲ ಮೊದಲಾದ ರಾಕ್ಷಸ ಯೋಗ್ಯವಾದ ಆಭರಣಗಳಿಂದ ಅದ್ಭುತವಾದ ಆಕೃತಿ. ಇಂತಹ ಘೋರ ರೂಪವನ್ನು ಕಂಡಾಗ ಬಲರಾಮನಿಗೂ ಮನಸ್ಸಿನಲ್ಲಿ ಮೊದಲು ಸ್ವಲ್ಪ ಭಯವು ತೋರಿತು. ಕೊನೆ ಕೊನೆಗೆ ಬಲರಾಮನು ತಮ್ಮಿಬ್ಬರಿಗಿರುವ ಬಲ ಪರಾಕ್ರಮಾದಿ ತಾರತಮ್ಯವನ್ನು ಮನಸ್ಸಿನಲ್ಲಿ ಯೋಚಿಸಿ ಭಯವನ್ನು ಬಿಟ್ಟು ಕೋಪವನ್ನು ತಂದುಕೊಂಡು ಇಂದ್ರನು ವಜ್ರಾಯುಧದಿಂದ ಪರ್ವತವನ್ನು ತಾಡಿಸುವಂತೆ ಮೇಲೆ ಕುಳಿತಿದ್ದ ಹಾಗೆಯೇ ದೃಢವಾದ ವಜ್ರ ಮುಷ್ಟಿಯಿಂದ ಆ ರಾಕ್ಷಸನ ತಲೆಯ ಮೇಲೆ ಅಪ್ಪಳಿಸಿದನು. ಈ ಒಂದೇ ಮುಷ್ಟಿ ಪ್ರಹಾರಕ್ಕೆ ಆ ರಾಕ್ಷಸ ತಲೆಯು ಎರಡು ಸೀಳಾಯಿತು. ಆಗಲೇ ಆ ರಾಕ್ಷಸನು ಬಾಯಲ್ಲಿ ರಕ್ತವನ್ನು ಕಾರುತ್ತಾ ಹೋ ಎಂದು ಕೂಗಿ ವಜ್ರಾಹತವಾದ ಪರ್ವತದಂತೆ ಬಲರಾಮನು ಬೆನ್ನ ಮೇಲಿದ್ದ ಹಾಗೆಯೇ ಕೆಳಗೆ ಬಿದ್ದು ಸತ್ತನು. ಈ ರಾಕ್ಷಸ ವಧವನ್ನು ನೋಡಿ ಅಲ್ಲಿದ್ದ ಗೋಪಾಲಕರೆಲ್ಲರೂ ಬಲರಾಮನನ್ನು ಭಲೇ ಭಲೇ ಎಂದು ಕೊಂಡಾಡುತ್ತಾ ಆಶ್ಚರ್ಯ ಮಗ್ನರಾಗಿದ್ದರು. ಎಲ್ಲರೂ ಪ್ರೇಮ ಪುರಸ್ಸರವಾಗಿ ಬಲರಾಮನಿಗೆ ಆಶೀರ್ವಾದಗಳನ್ನು ಮಾಡುತ್ತಾ ಸತ್ತು ಬದುಕಿ ಬಂದವನನ್ನು ಕಂಡಂತೆ ಅತ್ಯಾನಂದದಿಂದ ಮುಂದೆ ಬಂದು ಒಬ್ಬೊಬ್ಬರು ಅವನನ್ನು ಆಲಂಗಿಸಿ ಅವನ ಪರಾಕ್ರಮವನ್ನು ಕೊಂಡಾಡುತ್ತಿದ್ದರು. ಪಾಪಿಯಾದ ಪ್ರಲಂಬಾಸುರನ ವಧವನ್ನು ನೋಡಿ ದೇವತೆಗಳೆಲ್ಲರೂ ಪರಮ ಹರ್ಷಿತರಾಗಿ ಬಲರಾಮನ ಮೇಲೆ ಪುಷ್ಪ ವರ್ಷವನ್ನು ಕರೆದು ಭಲೆ ಶಹಬಾಸು ರಾಮ ಭಲೆ ಎಂದು ಅವನ ಪರಾಕ್ರಮವನ್ನು ಹೊಗಳುತ್ತಿದ್ದರು. ಇದು 18ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.